ಒಂಜಿ ಸ್ಟೆಪ್ ಎಂಕ್ಲ ಫಸ್ಟ್ 2022 ಒಂಜಿ ಶಾರ್ಟ್ ಮೂವಿ ಸ್ಟಾರ್ಟ್ ಮಲ್ದೆ, ಧರ್ಮದೈವ 2 ಅಂಡ್ 2022. ಈ ಟೈಮ್ ನಾನು ಒಂಜಿ ಮೆಮೊರಿ ಮಲ್ಪಡು ನಮ್ಮ ಚಿದಾನಂದ ಕಾಮತ್ ಸರ್. ಆ ರಿಪ್ಪರ್ನ ಧರ್ಮದೈವ 2018-19 ಮೂವಿ ಅದ ಆಬೇದನ್. ಯಾನ್ ಏಪಲ ರಿಮೆಂಬರ್, ಯಾನ್ ವಾ ಸ್ಟೆಪ್ ಗೆತ್ತಲ್ಲ ಚಿದಾನಂದ ಕಾಮತ್ ಎಂಕ್ ಬಾರಿ ಇಂಪಾರ್ಟೆಂಟ್. ದಯಪಂಡ ಪ್ರತಿಯೊಂಜಿ ವಿಷಯ ಎಂಕ್ ಆರ್ ಸಪೋರ್ಟ್ ಆದಿತ್ತೇರು. ಐದು ಬುಕ್ಕ 2023 ಎಂಗ್ಲ ಶೂಟ್ ಸ್ಟಾರ್ಟ್ ಮಾಡ್ತ ಧರ್ಮದೈವದ. ಒಂಜಿ ಕಿನ್ಯ ಟೀಮ್ ಪುತ್ತೂರ್ದಾಗ್ಲೇ ಪೂರ ಆಲ್ಮೋಸ್ಟ್ ಸೇರ್ದು ಮಲ್ದನ. ಒಂಜಿ ಹಿರಿಯ ಕಲಾವಿದರ್ನ ಪೂರ ಸಾತಡ್ ಒಂಜಿ ಪಸಬೇರು ಸೇರ್ದು ಬಾರಿ ಶೋಕದ ಒಂಜಿ ಮೂವಿ ಕೊರಿಯ. ಪುತ್ತೂರ್ದ ಒಂದುವೇ ಥಿಯೇಟರ್, ಖಾಲಿ ಪುತ್ತೂರ್ಡು ಒಂಜೇ ಥಿಯೇಟರ್ 16,350 ಜನ ತೂತಿರುವ ಎಂಕ್ಲೆಗ್ ಪೆರ್ಮೆ. ದಯಪಂಡ ಮಾತೆರೆಗ್ ಲೈಕ್ thanks ಮಾಡೋದು ಮುಲ್ಪದ ಆಡಿಯನ್ಸ್ ಓವರ್ ಆಲ್ ಆತು ಮಾತ ತುಳುನಾಡದ ನೆಗ್ಲೆ ಕಲಾಭಿಮಾನಿಗಳ ಯಾನ್ ಧನ್ಯವಾದ ಸಮರ್ಪಿಸವೆ. ಇನಿ ನಮ್ಮ ಬತ್ತಿನ ದಯಪಂಡ ನಮ್ಮ ಮೂವಿತ ಫಸ್ಟ್ ಸ್ಟೆಪ್ ಎಂಗ್ಲ ಟೀಸರ್ ಕುಡ್ಲಟ್ ರಿಲೀಸ್ ಮಾಡ್ದ. ಎಂಗ್ಲೆ ಒಂಜಿ ಬಾರಿ ಆಸೆ ಇತ್ತು ಮೂವಿ ಸಾಂಗ್ ನಮ್ಮ ಪುತ್ತೂರುಡೆ ರಿಲೀಸ್ ಮಾಡ್ಬೋಡು.
ಈ ಸಾಂಗ್ ಮಸ್ತ್ ಸ್ಪೆಷಲ್ ಉಂಡು. ಈ ಸಾಂಗ್ the ಬಗ್ಗೆ ನಾನು ಬುಕ್ಕನೆ ಪಾತಿರ್ವೆ. ದಯಪಂಡ ಎಂಕ್ ಮಸ್ತ್ ಆಸೆ ಇತ್ತಿನ ಪಂಡ ನಮ್ಮ ಒಂಜಿ MLA ಈ ಸಾಂಗ್ ರಿಲೀಸ್ ಮಲ್ಪೊಡುಂದು. ಐನೊಟ್ಟಿಗೆಲ್ಲ ನಮ್ಮ ಪ್ರಶಾಂತ್ ರೈ ಕೈಕಾರ ಸರ್ ಈರ್ಲ ಪ್ರಶಾಂತ್ ಅನ್ನೆಲ್ಲ ಬತ್ತದು ಈ ಒಂಜಿ ಸಾಂಗ್ ಒಂಜಿ ಎಡ್ಡೆ ಕೊರುದು ಒಂಜಿ ಪ್ಲೇ ಮಲ್ಪೊಡುಂದು ಕೇಳೊಂದುಲ್ಲ.
ಈ ಎನ್ನ ಉಡಲದ ಬಿನ್ನದಿ ತೆರಿಯಂದೆ ಮನಸ್ಸಿನ ಕಂಡೊಂದು ಈ ಪೋಂಡಲ.
ಆಲೋಚನೆ ಮನ್ಪುನಂಚಿತ್ತಿನ ಏಕೈಕ MLA ನಮ್ಮ ಪುತ್ತೂರುದ ಮನೆಯ ಶಾಸಕರಾದ ಅಶೋಕ್ ಕುಮಾರ್ ಸರ್ ಇರಲ ಬಾರಿ ಮೋಕೆಡು ಈ ಕಾರ್ಯಕ್ರಮಕ್ಕೆ ಎದುಕೊಂಡಿಲ್ಲ.
ತೂನಗ ಮಸ್ತ್ ಫೆಮಿಲಿಯರ್ ಫೀಲ್ ಆಪುಂಡು. ಬೊಕ ನಮಕ ಒಂಜಿ ರಿಲೇಶನ್ಶಿಪ್ ಲಂಚನ ಎತ್ತಿನ ಅದು ಮಸ್ತ್ ಹಾರ್ಟಿಗೆ ಮಸ್ತ್ ಕ್ಲೋಸ್ ಫೀಲ್ ಆಪುಂಡು. ಇವನ್ ನಮ್ಮ ತುಳುನಾಡ್ದ ರಿಚ್ನೆಸ್ ನಮಕ್ ಅಲ್ಪ ಸೀನರಿ ತೂವೆರೆ ತಿಕ್ಕಂಡ್. ಹೋಲ್ ಎಂಚ ಇತ್ತಿನ ಪಂಡ ಮೂವಿ ಎಕ್ಸ್ಪೆಕ್ಟೇಷನ್ ಮಸ್ತ್ ಆಂಡ್. ದಾಯೆ ಪಂಡ ಮುಂದೇನು ಎಕ್ಸ್ಪೆಕ್ಟ್ ಮಲ್ತದಿತ್ತು ಲಾಸ್ಟ್ ಎಂಕುಲು ಧರ್ಮದೈವ ತೂದಿತ್ತ. ಸೊ ಫಸ್ಟ್ ಓಪನಿಂಗ್ ಎಂಕ್ಲೆಗ್ ಒಂಜಿ ಆ ರಿಚ್ನೆಸ್, ನಮ್ಮ ಕಲ್ಚರ್ದ ರಿಚ್ನೆಸ್ ಫೀಲ್ ಆಂಡ್. ಇವನ್ ಮಲಯಾಳಂದ, ದಾಯೆ ಪಂಡ ನಮ್ಮ ತುಳುನಾಡಿನ ಬುಡ್ದಿಜ್ಜಿ ನಮ್ಮ ಕೇರಳಲ. ಸೊ ರಡ್ಡೆಲ್ಲ ಮಿಕ್ಸ್ ಅಪ್ ಆತಂಡ್. ಸೊ ಒಂಜಿ ಕ್ಯೂರಿಯಾಸಿಟಿಲ ನಮಕ್ ಬಿಲ್ಡ್ ಆತಂಡ್.
Yes, thank you so much. ಮಾತಾಡದೆ ಓಕೆ, ಸೊ ಮಾತಾಡೋದು ಇಷ್ಟ ಆಗತ್ತೆ, ಮಾತಾಡೋದು ಇಷ್ಟ. ಓಕೆ, ಎಲ್ಲ 19 ತಾರೀಕು ರಿಲೀಸ್ ಆಗ್ತದೆ ಈಗ. ಸೊ ಇನ್ನು ಮಾತಾಡಲ್ಲ 15. ಎಸ್, ಸಾಂಗ್ 15 ರಿಲೀಸ್ ಹಾಕೊಂಡು ಯೂಟ್ಯೂಬ್ ನಿಮಗೆ ಮಾತೆಲ್ಲ ಶೇರ್ ಮಾಡ್ತಾರೆ. ಅಂಚನೆ ಜುಲೈ 15ಗೆ ಸಿನಿಮಾ ರಿಲೀಸ್ ಆಗಲು ಅದು ಖಂಡಿತವಾಗ್ಲೂ ನಿಮಗೆ ಪ್ರೀತಿ ಇಪ್ಪು ಅನ್ನೋದು 100% ಗೊತ್ತುಂಟು. ಸೊ
ಒಂಜಿ ಎಡ್ಡೆ ಅದನ್ನ ಒಂಜಿ ಜೋರ್ ಕ್ಲಾಪ್ ಬರ್ಲೆ. ಧರ್ಮದೈವ ಶೂಟ್ ಮಾಡ್ಮಲ ಎಂಕ್ ಒಂಜಿ 20 ಜನ ಇತ್ತ. ನೆಟ್ ಸಾಧಾರಣ ಒಂಜಿ 80 85 ಜನ ಉಲ್ಲ ಈ ಟೀಮುಡು. ಹೆಂಗ್ ಸ್ಪೆಷಲ್ ಆತ್ ಈ ಸಾಂಗ್ ಏರ್ ಮಸ್ತ್. ಕುಡೊಂಜಿ ಮಲ್ಲ ಶಕ್ತಿ ಈ ನೆತ್ತ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಲೆ ಪ್ರಸಾದ್ ಅಣ್ಣ. ಈ ಸ್ಟೇಜ್ ಬರ್ಪೂಜ ಬಾರಿ ಶೋಕದ ಮ್ಯೂಸಿಕ್ ಕೊಡ್ತೇವೆ. ಅವಿನ ಒಟ್ಟುಗು ನೆಕ್ತ DOP camera work ಎಂಚಾಂಡ್ ಮಾತೆರೆಗ್ಲ ಒಂಜಿ ಮಸ್ತ್ ರಿಸ್ಕ್ ದೆತೊಂದು, ಮಸ್ತ್ ಮಸ್ತ್ ಪಂಡ ಮಸ್ತ್ ರಿಸ್ಕ್ ದೆತೊಂದು. ದಯಪಂಡ ಶಾರ್ಟ್ಸ್ ಪೂರ ತೂದಿಪ್ಪಾರು ಕಡಲ್ದ ನಡುತ್ತ. ಅರುಣ್, ನನ್ನ ಡ್ಯಾನ್ಸ್ ಸ್ಟೆಪ್ ಎಂಚಾಂಡ್ ಮಾತೆರೆಗ್ಲ. ಮಂಜು master sir Sullia first time work ಮಾಡ್ದೊಂದಿಲ್ಲ choreographer ಆತ. ಅಂಡ್ then ಎಂಕ್ ಬಾರಿ ಖುಷಿ ಇತ್ತ ಒಂಜಿ ವಿಷಯದಾದ ಪಂಡ, ನನ್ನ ಬ್ಯಾಕ್ ಗ್ರೌಂಡ್ ಡ್ಯಾನ್ಸರ್ಸ್ ನಿಜವಾದ ಆ ದೊಂಬುಗು ಆ ಮೇಕಪ್ ಪಾಡ್ದು ಬೊಲ್ಪುರ್ದು ಬಯ್ಯ ಮುಟ್ಟೆ ಎಂಕ್ಲೋಟಿ ಉಂತದ್ದು ಎಂಕ್ಲೆಗ್ ಮಸ್ತ್ ಸಪೋರ್ಟ್ ಕೊರ್ನಾಗ್ಲು ಶ್ರೀ ಕುಮಾರಸ್ವಾಮಿ ನಾಟ್ಯಾಲಯ ಪುತ್ತಿಗೆ, ಕೇರಳ ಪುತ್ತಿಗೆದಾಗಿ. ದಯಮಾಲ್ದು ಮಾತೆರ್ಲ ಸ್ಟೇಜ್ ಬರೋಡು. ಏನ್ ದಯಮಾಡ ಶೂಟ್ ಮಲ್ಪಣ ಆಗ್ಲ ಏರ್ನ ಮೋನೆಲ್ಲ ತೂತಿದ್ದೆ ಅಲ್ಲ ಫುಲ್ ಮೇಕಪ್ ಇತ್ತೇರು. ಆಕ್ಚುಲಿ ಎಂಕ್ ದಾದಂದ್ ಗೊತ್ತಿಜ್ಜಿ, ಅಣ್ಣ ಒಂಜಿ ಧರ್ಮದೇವಿ ಮಲ್ಪಲಾಗಲ್ಲ ಎಂಕ್ ಹಮೀದ್ ಸರ್ ಇತ್ತೀರ ಎಣ್ಣೊಟ್ಟುಗು, ಧರ್ಮ ಚಾವಡಿ ಮಲ್ಪಣ ರಜಾಕ್ ಸರ್ ಉಳ್ಳೇರು ಎಣ್ಣೊಟ್ಟುಗು. ದಾದನ ಒಂಜಿ ಅನುಬಂಧ ಉಂಡು. ನನ್ನ ಲಿರಿಕ್ಸ್ ಬರೆಯಿನಾರು ನಮ್ಮ Razak Puttur, school leader the director ನಮ್ಮ ನೋಡ್ನೆಗ್ಲು. ಆ ಟೀಮ್ the ಬರೋರ್ದು ಮೇಡಮ್ ಒಂಜಿ ರಡ್ಡು ಪಾತ್ರ.
ಎಲ್ರಿಗೂ ನಮಸ್ಕಾರ. ನಮ್ಮದು SKS Natyalaya Puttige ಅಂತ. ಇದೆಲ್ಲ ನನ್ನ ಸ್ಟೂಡೆಂಟ್ಸ್, ನಾನು ಟೀಚ್ ಮಾಡ್ತಾ ಇರುವಂಥದ್ದು. ಇವಳು ಲಕ್ಷ್ಯ ಪ್ರವೀಣ್ ಪುತ್ತಿಗೆ, ಇವಳು ಧನ್ವಿ ಶೆಟ್ಟಿ, ವರಶ್ರೀ ಶೆಟ್ಟಿ ಹಾಗೂ ಪ್ರಜ್ಞಾ ಪ್ರವೀಣ್ ಪುತ್ತಿಗೆ ಅಂತ. ಇವರಿಬ್ರು ಅಕ್ಕ ತಂಗಿಯವರು. ನಮ್ಮ ಜೊತೆ ನಾವು ಈ ಟೀಮ್ ಜೊತೆ ವರ್ಕ್ ಮಾಡುವಾಗ ಫುಲ್ ಬಿಸಿಲಿಗೆ ವರ್ಕ್ ಮಾಡಿದ್ದು. And first time, first experience ಈ ಥರ ಒಂದು ಫಿಲ್ಮಲ್ಲಿ ನಾವು ಡಾನ್ಸ್ ಮಾಡಿರುವಂಥದ್ದು. And thank you whole team, and super experience ಆಗಿತ್ತು. ಹಾಗೆ ತುಂಬ ಚಂದವಾಗಿ ಬಂದಿದೆ song. Thank you so much.
ಮಾತಾಡಿಲ್ಲ ನಮಸ್ಕಾರ. ಸುರುಕಾದ ನಿತಿನ್ ಸರ್ಗೆ ಮಸ್ತ್ thanks ಮಾಡೋದು, ಯಾಕಂದ್ರೆ ಒಂಜಿ ಅವಕಾಶ ಮತ್ಕೊರಿ. ಆಯ್ತೊಟ್ಟಿಗೆ ರಜಕ್ ಸರ್, ನಿತಿನ್ ಸರ್ಗೆ ಪರಿಚಯ ಮತ್ಕೊರ್ನಾಗ ರಜಕ್ ಸರ್, ರಜಕ್ ಸರ್ಡ ಮೂವಿದ ಬಗ್ಗೆ ಇಂಚಿನ ಪಾತ್ರನಾಗ ಕೊರಿಯೋಗ್ರಫಿ ಮಲ್ಪೆ ಅಂತ ಬಂದೆ. ಅವಾಗ ಆರು ಒಂಜಿ ನಿತಿನ್ ಸರ್ಗೆ ಫಂಡ್ ಎತ್ತಾರೆ. ರಡ್ಡು ದಿನದ ಶೂಟು ನೀಲೇಶ್ವರ ಮಲ್ತ ಬರೀ ರಿಸ್ಕ್ ಇತ್ತಂಡು. ದೋಣಿದ ಮಿತ್ತಪುರ ಉಂತದ ಮೆಕ್ಲ ನಲಿಪುನಾಗ ಪುರ ಬಾರಿ ಬಂಗ ಇತ್ತಂಡು. ದೋಣಿ ಪಂದುನ ಪಂಡ ಸುತ್ತ ದಾಲ ಇಜ್ಜಿ, ಫುಲ್ ನೀರು ಇತ್ತಂಡು ತಿಳಿಯರತ್ತೆ. ಆ ರೀತಿ ಇದೆ. ಆ camera work Arun sir ಅಂತೂ ಸೂಪರ್, ಜೋರಾದ ಕೈ ಚಪ್ಪಾಳೆ. ಭಾರಿ ರಿಸ್ಕ್ ದತ್ತೊಂದಾರು ಶೂಟ್ ಮಾಡ್ತಾರೆ. ಪಂಡ ಎಂಕ್ಲು ಕೊರಿಯೋಗ್ರಫಿ ಮಲ್ತಂದಲ್ಲ, ಎಂಕ್ಲು ದೂರಡಿಪ್ಪ, ಮಸ್ತ್ ದೂರಡ ಅಂತ ಇಪ್ಪ. ಪಾಪ ಯಾನ್ ಕೊರಿಯೋಗ್ರಫಿ ಮಲ್ತಂಡಲ್ಲ, ಆಯ್ತಾ, ಕ್ರೆಡಿಟ್ ಪೂರ ಸರ್ಗೆ. ಕ್ಯಾಮರಾ ಆ್ಯಂಗಲ್ ಇಂಚದಿಲೆ ಮೂಳು ದಿಪ್ಲೆ ಪೂರ ನಿತಿನ್ ಸರ್ ಪಂಡೇರು. ಇಂಚನೆ ದಿಲೆ, ಇಂಚನೆ ದಿಲೆ, ಇಂಚ ವರ್ಕ್ ಮಾಡ್ಪ್ಲೆ ಎಂಕ ಪ್ರತಿ ಒಂಜೆ ಗೈಡ್ ಕೊಡೋಣ, ಭಾರಿ ಶೋ ಕೊಡೋಂತಾರೆ. ಅದೇ ರೀತಿ ರವಿ ಸರ್ ಇರ್ತಾರೆ ಹೀರೋ, ಆರ್ಲ ಮಸ್ತ್ ಹೆಲ್ಪ್ ಅಂತಾರೆ. ಹೀರೋಯಿನ್ ಅಂತೂ ಎಂಕ್ಲ ಇಂಚ ಪಂಡ ಆ ರೀತಿಡೇ ಡ್ಯಾನ್ಸ್ ಸ್ಟೆಪ್ ಪೂರ ಮಾಡ್ತಾರೆ. ಮೆಕ್ಲಿಗೆ ಆನ್ the spot ಎಂಕ್ಲು ಮೂಮೆಂಟ್ ಅಂತ ಕೊಡ್ದು ಆ ಸಾಂಗ್ ಎಂಚ ಬತ್ತಂಡು ಆ ಸಾಂಗಿಗೆ ಒಡಾಯಿನಂಚಿನ ಎಂಕ್ಲು ಅಂತೆ ವಿಲೇಜ್ ಶೈಲಿಡೇ ಬರೋಡಿತ್ತಂಡು. ಅವೇ ರೀತಿ ಎಂಕ್ಲು ಅಂತ ಅವಕಾಶ ಕೊಡ್ತೇನೆ ಮಾತ್ರ. ಮಸ್ತ್ thanks.
Song release ಕಾರ್ಯಕ್ರಮ ಬಾರಿ ಪುನೀತ ಈ ಕಾರ್ಯಕ್ರಮ.
ಧರ್ಮಚಾವಡಿ ಪನ್ಪುನ ಒಂಜಿ ಸಿನಿಮಾದ ಒಂಜಿ ಪದ್ಯ ನೀನಿ ಬಿಡುಗಡೆ ಮಲ್ಪುನ ಅಂಚಿನ ಕೆಲಸ ಬಂದೇರು. ಎಂಕ್ ಗೊತ್ತಿಜ್ಜಾನ ಈತ್ ಪೊರ್ಲುದ ಈತ ಒಂಜಿ ಶೋಕುಡು ಆ ತುಳುತ ಒಂಜಿ ಪದ್ಯೋನು ಕೇನ್ನಾಗ ಹೃದಯಡ್ ಒಂಜಿ ಪ್ರೀತಿ ಬಿಟ್ಟು ಆತು ಶೋಕುಡು ಒಂಜಿ ಶೂಟಿಂಗ್ ಮಲ್ತನ ಪೊರ್ಲು ತೂಕ. ಅವ ಹಿಂದಿ ಫಿಲ್ಮ್ ಪೂರ ತೂಪು ಐದು ದಿನ ಪೊರ್ಲುಡು ಆತು ಶೋಕದ ಒಂಜಿ ಐನ ಶೂಟಿಂಗ್ ಮಲ್ತದು, ಆ ಸಾಂಗ್ಸ್, ಐಕ್ ಮ್ಯೂಸಿಕ್ ನಿಜವಾದ ಪುತ್ತೂರುಡ್ಲ ಈತೀತ ಮಲ್ಲ ಕಲೆಕೊಳ್ಳು ನಮ್ಮ ನಮ್ಮ ದೋಸ್ತು ನಕಲ ಪೂರ ಅಕಲ ಮೋನೆ ತೂನಗ ಅಕಲ ಈತ ಮಲ್ಲ ಪ್ರತಿಭೆ ಉಂಟು ಅಂತ ಗೊತ್ತಾಪುಜಿ. ನೀನು ತೂನಗ ರಿಯಲಿ it is good. ಮಾತೆರ್ಲ ನಮ್ಮ ತುಳು ನಮ್ಮ ಹೆಚ್ಚುವರಿ ಭಾಷೆ ಆವಡು ಪಂಡದ ನಮ್ಮ ಆಶೆಲ ಉಂಡು. ಈ ರಾಜ್ಯೋಡು ನಮ್ಮ ಪೂರ ತುಳು ತುಳು ಪಾತೆರ್ನಕಲು ಮಾತ ಜಾತಿ ಧರ್ಮದಕಲು ಪೂರ ಉಲ್ಲೇರು. ತುಳುತ್ತ ಒಂಜಿ ಪದ್ಯ ಕೇರ್ನಾಗ, ತುಳುಟು ಪಾತೆರ್ನಾಗ ನಂಕೈಡ್ ಒಂಜಿ ಆ ಪ್ರೀತಿ ಪುಟ್ಟು ನಾವು ಬೇತೆನೇ ಇಪ್ಪುಂಡು. ಇತ್ತೆ ತುಳುತ ನಿಕಲ ಸಾಂಗ್ ಕೇರ್ನಾಗಲ ಅಂಚನೆ ಎಂಕಲ ಊರ ಎಂಕಲ್ನ ಪೂರ ಈ ಲೋಕನು ಮರತದೆ. ರಾಜ್ಯಕ್ಕೆ ಇಪ್ಪುನಗಲ ಏಪೊಲ ಸಿನಿಮಾ ಮಲ್ತೊಂದೇ ಇಪ್ಪುವೆರ್ ಎಂಕಲ್ನ ನಿಜ ಜೀವನಡು. ಅಂಡ ಇನಿ ಅಲ್ಪ ಕುಳಿತುಂಡ ಒಂಜಿ ಆ ಪದ್ಯನು ಪೂರ ಕೇರ್ನಾಗ ಬಾರಿ ಖುಷಿ ಆಂಡ್. ಅಂಚ ಆಲ್ the best ಮಾತೆರ್ಲ ನಮ್ಮ ಆಲ್ the best ಮಾತ್ರ ಪನ್ಪುನತ್ತು. ಏಲ್ನ ಒಂಜಿ ದಿನ ಖಂಡಿತ ಕುಟುಂಬ ಸಮೇತ ಆದಿ ಸಿನಿಮಾನ ತೂಪೆ. ನಮ್ಮ ಮಾತೆರ್ಲ ಸಿನಿಮಾನ ತೂಪುನ ಮುಖಾಂತರ ನಮ್ಮ ಕಿರು ಕಾಣಿಕೆಯನ್ನು, ಕಿರು ಸೇವೆನು ಈ ಬಂಗ ಮತ್ತಿನ ತಂಡ ಕೊರಿಯನ ಬಹುಶಃ ಅಕ್ಲೆಗೆ ಇನ್ನ ಫಲ ತಿಕ್ಕುನಂಚಿನ ಕೆಲಸ ಆಪುಂಡು. Mouth to mouth advertisement is the best advertisement in the world, so we have to help them. ನಮ್ಮ ನಾಲ್ಕು ಜನಟ ಪಂಡೋಡ ಈ ಸಿನಿಮಾ ಎಡ್ಡೆ ಉಂಡು, ಈ ಸಿನಿಮಾ ಒಂಜಿ ಎಡ್ಡೆ ಕೆಲಸ ಅನ್ನಕ ಎಂಚ ಆಪುಂಡು. ಒಂಜಿ ರಡ್ಡು ಜನ ಒದೆಯ ಒದೆಯಾಗ ಪಂಡೊಂದಾಂಡ ಅವು ನಿಜವಾದ ಎಡ್ಡೆ ಅದು ಮೂಡ್ದು ಬರ್ಪುಂಡು. ಕಾಂತಾರ ಸಿನಿಮಾ ಎಂಚಾಂಡ್ ಮಜಿ ಕಂಬಳದ ಒಂಜಿ ಸಿನಿಮಾನ ಕಂಬಳ ಕಂಬಳ ಬಂಡದೆ ಕಂಬಳ ತೂಪುನಕಲು ಪೂರಾ ಬೋದು ಸಿನಿಮಾ ಇಡೀ ವಿಶ್ವದಕಲು ಪೂರ ಸಿನಿಮಾ ತೂಪುಲಕಾಂಡ್. ನಮ್ಮ ಧರ್ಮ ಚಾವಡಿ ನಮ್ಮ ನಂಬುನಂಚಿನ ದೇವರನ ದೈವದ ಮಾತೆರೆಲ್ಲ ಸೇರ್ಸೋ ಒಂದು ಕೂಡ ಮಲ್ತಿದ್ದೇನೆ. ಬರೈನಾರ್ಲವರಿ ವೇದ ಧರ್ಮದ ಬಾರಿ ಪೊರ್ಲುಡೈನ ಬರತೇರು ತೋಜುಂಡು. ಅಂಚ ಬಾರಿ ಸೋಕ್ದ ನಮ್ಮ ದೈವದ ಈ ಕಲೆಕುಲಿನ ತೋಜಾವನ ಕೆಲಸದ ಇಟ್ಟಿಪ್ಪು ಎಂಕ್ಲ ಪೂರ ನಮ್ಮ ತೂತು ಎಂಕ್ಲ ಅಂದಾಜು ಬನ್ನಿ. ಅಂಡ ಮಾತೆಲ್ಲ ನಮ್ಮ ಮಕ್ಕಳಿಗೆ ಸಹಕಾರ ಕೊರಡು, ತುಳುಕು ಈ ಸಿನಿಮಾಗೂ ಸಹಕಾರ ಕೊರಂಡ ನಮ್ಮ ಮಾತೃಭಾಷೆ ಅಪ್ಪೆ ಭಾಷೆ ತುಳುಕು ಸಹಕಾರ ಕೊರ್ಲೆಕ್ಕ ಆಪುಣ ಬರ್ಪುಣ ಪಾತ್ರ ಪಂಡೊಂದು ಈ ಮಾತ ತಂಡದಕ್ಕಳಿಗೆ all the best for the your film. We are there with you always. Thank you very much.
ಹಿತನುಡಿನ ಬಂದಂಜಿತನ ಅಶೋಕ್ ಶರೈಕ್ಲೆ, thank you so much.
Chocolate.
ಧನ್ಯವಾದಗಳು ಸರ್. ಅಂಚನೆ
ತೀಯರ್ ನಿಗ್ಲೆ ಬಾರಿ ಖುಷಿ ಆಂಡ್ ಬರ್ಪಿ ನಾವು ನಿಗ್ಲೆನ ರಿಯಾಕ್ಷನ್ ನಿಗ್ಲೆ ಗೊತ್ತಾಂಡ್. ಜುಲೈ 19 ತಾರೀಕು ನಮ್ಮ ಸಿನಿಮಾ 11 ಜುಲೈ ಒಮ್ಮೆ ತುಳುನಾಡು ಒಮ್ಮೆ ಎಂಕ್ಲ ಬರೋದಿಲ್ಲ. ನಿಖಿಲ್ ಮಾತೆರ್ಲ ನೆಕ್ ಸಹಕಾರ ಕೊರ್ಲಿ. ನಿಖಿಲ್ ತೂಪಿನ ತಂದೆ ಪೂರ ಜನರ ನಿಖಿಲ ಪಂದ್ ಈ ಸಿನಿಮಾ ಯಶಸ್ವಿ ಆವಡು. ದಯಪಂಡ ಧರ್ಮದೈವ ಸಿನಿಮಾಗೂ ಇಡೀ ತುಳುನಾಡ್ದ ಕಲಾಭಿಮಾನಿಗಳು ಸಪೋರ್ಟ್ ಮಾಡ್ತಿರೋದವರ ಅವು ಯಶಸ್ವಿ ಆಂಡ್. ಇತ್ತ ರಡ್ಡನೆ ಸಿನಿಮಾ ಇಂಕ ನಿರ್ದೇಶಕ ಹಿಡಿದು ಧರ್ಮ ಚಾವಡಿ ಬರೋದುಂಡು. ಈ ಐನಾತ್ ಎಂಗ್ಲಿ ಸಪೋರ್ಟ್ ಮಾಡ್ಬಿಡಿ. ನಿಗ್ಲೆ ನಗಲ ಅಂದ್ರೆ ಪೂರ ಎಲ್ಲ ಪಂಡೆ ಈ ಸಿನಿಮಾ ಯಶಸ್ವಿ ಆವಡ್ದಂಡ ಮಾತೆರ್ಲ ಥಿಯೇಟರ್ಗೆ ಬರ್ತದೆ ಸಿನಿಮಾ ತೋಡು ಸೊಲ್ಮೇಲು.
ಓಕೆ, ಒಂಜಿ ಟೀಮ್ ಪತ್ತೊಂದು ಪೋಪುನ ಆತ ಈಸಿ ಅತ್ತೆ. ಮಸ್ತ್ ಜನ ಧರ್ಮದೇವಡು ಕೆಲಸ ಮಲ್ತನಗಲೆ ಎನ್ನೊಟ್ಟು ಉಲ್ಲೇರು. ಕೆಲವೊಂಜಿ ಚೇಂಜಸ್ ಉಂಡು, ಆರ್ಟಿಸ್ಟ್ ಮಸ್ತ್ ಚೇಂಜಸ್ ಉಲ್ಲೇರು. ನಮ್ಮ ಒಟ್ಟುಗು ನಂದನ್ ನಂದನ್ ಪೂಜಾರಿ ಉಲ್ಲೇರು, ದೀಕ್ಷಿತ್ ಸೊರಕೆ ಉಲ್ಲೇರು, ಅಮೃತ ಉಲ್ಲಲ್, ಆರ್ಷಿ ಉಲ್ಲೇರು, ನಿಶ್ಮಿತ್ ಉಲ್ಲಲ್, ನೇಹ, ಧನ್ಯ, ಸವಿತಾ, ರೂಪಕ, ಪ್ರಕಾಶನ್ನೆ, ರವಿ, ಆರ್ ಪಿ, ಚಿದೆ, ದಯನ್ನೆ, ದಯಾಕರ ಒಂಜಿ ಬಾರಿ ರೋಲ್ ಮಲ್ದೆ ನೆಟ್ಲ. ಆರು ಲಾಸ್ಟ್ ಟೈಮ್ ಪಂಡೇರ್ ಅರೆಗೆ ರೋಲ್ ಕಡಿಮೆ ಉಂಟು, ಒಂಜಿ ಸೀನ್ ಉಂಡುಲ್ಲ, ಈ ಸರಿ ನಾಲ್ ಸೀನ್ ಉಂಡು. ಬಾಬಾ ಬಾಬಾ ಪ್ರಸಾದ್ ಆರ್ ಎಸ್ ಉಳ್ಳೇರು, ಎಂಕ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಕೀರ್ತನ್ ಉಳ್ಳೇರು, ಪ್ರಮೋದನ್ ಉಳ್ಳೇರು, ಕೌಶಿಕ್, DOP Arun, ಶ್ರೀನಾಥರ್, ಆರ್ ಪಿ, ರಕ್ಷಣ್ ಮಾಡೂರು, ಎದುರು ಬಲಿ ರವಿಚಂದ್ರ ಮುಂಡೂರು, ಓಜಸ್ವಿ, ಗಣೇಶ್ ಗಣೇಶ್ ಉಳ್ಳೇರು, ಅಶ್ವಥ್ ಉಳ್ಳೇರು, ಗಣರಾಜ್ ಭಂಡಾರಿ ಉಳ್ಳೇರು, ಯಶಸ್, ದಿನೇಶ್ ರೈ ನೊಲಿಯಾಲು, ಯತೀಶ್, ಪ್ರಮಿತ್ ಉಳ್ಳೇರು, ಸಾರಿ ರವಿ ಪಂಡೆ ರವಿಚಂದ್ರನ್ ಮುಂಡೂರು, ದೀಪಕ್ ರೈ ಕೊರಂಗ, ಅಂಚ ಮಸ್ತ್ ಜನ ಉಳ್ಳೇರು, ಮಸ್ತ್ ಹೊಸಬೇರು ಉಳ್ಳೇರು. Actually first time screen space ಮಲ್ಪುನಾಗ್ಲು ಮಸ್ತ್ ಜನ ಉಳ್ಳೇರು. ಎಂಕ್ ಮಸ್ತ್ ಇಷ್ಟ ಫಸ್ಟ್ ಟೈಮ್ ಆಕ್ಟ್ ಮಲ್ಪುನಾಗ್ಲೆ ಒಂಜಿ ಪರ್ಫಾರ್ಮೆನ್ಸ್ ದೆಪ್ಪಾರ. ದಾಯೆ ನಂಕ್ಲ ಮಸ್ತ್ ಕಾನ್ಫಿಡೆನ್ಸ್ ಇಪ್ಪು. ಅಂಚನೆ ಹಿರಿಯ ಕಲಾವಿದರು ಉಳ್ಳೇರು, ಚೇತನ್ ರೈಮಾನಿ ಇತ್ತೇರು, ಚೇತನ್ ರೈಮಾನಿ. ಓಕೆ, ಮಸ್ತ್ ಜನ ನೆಟ್ ಆರ್ಟಿಸ್ಟ್ ನಕ್ಲು ನಾಲ್ಲ ಉಳ್ಳೇರು, ಮಸ್ತ್ ಜನ ಬೈಜೇರು. ಒಂಜಿ ಎನ್ನ ಟೀಮುದ ಪರವಾತ್ ನಮ್ಮ ಹಿರಿಯ ಕಲಾವಿದರ ಎನ್ನ ರಮೇಶ್ ರೈ ಕುಪ್ಪಲ್ಲಿ.